ಹೆಚ್ಚಿನ ಜನರು ಧ್ಯಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ನಾನು ಧ್ಯಾನ ಮಾಡಬೇಕು, ಏಕೆಂದರೆ ಅದು ಒಂದು ಭಾಗವಾಗಿದೆ. ಹಲವಾರು ಗುರಿಗಳು: ಮನಃಶಾಂತಿ, ಮಾನಸಿಕ ಒತ್ತಡ ನಿವಾರಣೆ ಮತ್ತು ಅಧಿಕ ರಕ್ತದ ಒತ್ತಡವನ್ನು ಕಡಿಮೆ ಮಾಡುವುದು. ಅನುಭವಿಗಳು ಯಾರಾದರೂ ಹೇಳಬಹುದು, ನಾನು ಪರಮಾನಂದ ಹಾಗೂ ಸಂತೋಷವನ್ನು ಹೊಂದಲು ಬಯಸುತ್ತೇನೆ. ಇನ್ನೂ ಸ್ವಲ್ಪ ಹೆಚ್ಚಿಗೆ ಅನುಭವವಿರುವವರು ಹೇಳಬಹುದು, ನಾನು ಇನ್ನೂ ಸ್ವಲ್ಪ ಹೆಚ್ಚಿನ ವಿಮೋಚನೆಯನ್ನು ಹೊಂದಲು ಬಯಸುತ್ತೇನೆ. ನಾನು ನಿಜವಾದ ಸ್ವಾತಂತ್ರ್ಯವನ್ನು ಅನುಭವಿಸಲು ಬಯಸುತ್ತೇನೆ ಮತ್ತು ಸಾಧ್ಯವಾದರೆ ಅದನ್ನೂ ಮೀರಿ ಹೋಗುವುದು. ಹಾಗಾಗಿ ಅದು ನಿಮ್ಮ ಇಚ್ಛೆಯ ಮೇಲೆ ಅವಲಂಬಿತವಾಗಿದೆ. ಪ್ರಭು ಶ್ರೀಕೃಷ್ಣನು ಹೇಳಿದಂತೆ ಪ್ರತಿಯೊಂದು ಜೀವಿಯೂ, ಪ್ರತಿಯೊಂದು ಜೀವರಾಶಿಯೂ, ಅದು ಕೀಟವಾಗಿರಬಹುದು ಅಥವಾ ಮಾನವನಾಗಿರಬಹುದು, ಎಲ್ಲವೂ ಸಂತೋಷವನ್ನು ಹಂಬಲಿಸುತ್ತದೆ. ನೀವು ಅದನ್ನು ಅಶಾಂತ ಪರಿಸ್ಥಿತಿಯಲ್ಲಿ ಹೊಂದಲು ಸಾಧ್ಯವೇ? ನಮಗೆ ಸಾಧ್ಯವಿಲ್ಲ. ಹಾಗಾಗಿ ಕೃಷ್ಣನು ಹೇಳಿದ್ದಾನೆ, ನಾವು ಒಳಗೂ ಮತ್ತು ಹೊರಗೂ ಸಾಮರಸ್ಯವನ್ನು ಹೊಂದಿರಬೇಕು. ನನ್ನೊಳಗಿನ ಸಾಮರಸ್ಯ ನನ್ನ ಮಿತಿಯಲ್ಲಿದೆ, ಆದರೆ ಚಿಂತನಶೀಲ ಮನಸ್ಸಿಲ್ಲದೆ ಅದು ಸಾಧ್ಯವೇ? ಅವನು ಹೇಳುತ್ತಾನೆ, ಸಾಧ್ಯವಿಲ್ಲ. ಚಿಂತನಶೀಲ ಮನಸ್ಸನ್ನು ಹೊಂದುವುದು ಹೇಗೆ? ಏಕಾಗ್ರತ ಮನಸ್ಸಿನ ಮೂಲಕ. ಏಕಾಗ್ರತ ಮನಸ್ಸನ್ನು ಹೇಗೆ ಹೊಂದುವುದು? ಧ್ಯಾನದ ಮೂಲಕ ಮಾತ್ರ. ಹಾಗಾಗಿ ನೀವು ಪ್ರಾರಂಭ ಹಾಗೂ ಅಂತ್ಯವನ್ನು ಜೋಡಿಸಬಹುದು.